Hello everyone, welcome back to Aadhya Sonu YouTube channel. So ಇವತ್ತು ಗುರುವಾರ ಬೆಳಗ್ಗೆಯಿಂದನೇ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನಾನು ಆದ್ಯ ಇಬ್ಬರೂ ಶೂಟಿಂಗ್ ಇತ್ತು ಅಂತ ಹೇಳ್ಬಿಟ್ಟು ಶೂಟಿಂಗ್ ಹೋಗ್ತಾ ಇದ್ದೀವಿ. ಇವಾಗ ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಆಗಿದೆ. ನಾವು ನೈನ್ ತರ್ಟಿಗೆ ರೀಚ್ ಆಗಬೇಕು ಅಲ್ಲಿಗೆ. ಹಾಗಾಗಿ ಟೂ ಅವರ್ಸ್ ಬೇಕು ನಮ್ಗೆ ಹೋಗಲಿಕ್ಕೆ. ಹಾಗಾಗಿ ಬೇಗನೆ ಮನೆ ಬಿಟ್ವಿ. ಮನೆ ಬಿಟ್ಟು ನಾವು ಶೂಟಿಂಗ್ ತಲುಪೋಷ್ಟರಲ್ಲಿ ಅರೌಂಡ್ ಟೆನ್ ಓ ಕ್ಲಾಕ್ಗೆ ಆಗೋಗಿತ್ತು. ಹೋದ ತಕ್ಷಣ ಆದ್ಯನಿಗೆ ಮೇಕಪ್ಗೆ ಕೂರಿಸ್ದೆ. ಸೊ ಆಲ್ರೆಡಿ ಎಲ್ಲ ಆರ್ಟಿಸ್ಟು ಬಂದಿದ್ದರು. ಇವಳದು ಸ್ವಲ್ಪ ಲೇಟೇ ಇತ್ತು, ಹಾಗಾಗಿ ಲಾಸ್ಟಲ್ಲಿ ಮಾಡಿಸ್ತಿದ್ದೆ. ಅವರು ಟಿಫನ್ಗೆ ಹೋಗ್ಬಿಟ್ಟಿದ್ರು ಪಾಪ, ಅಲ್ಲಿಗೆ ಹೋಗಿ ಕರ್ಕೊಂಡು ಬಂದು ಸೊ ಮೇಕಪ್ ಮಾಡಿಸ್ತಾ ಇದ್ದೀನಿ. ಇದೇ ನಮ್ಮ ಮೇಕಪ್ ರೂಮು, ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ದು. ಈ ಸ್ಟಾರ್ಟ್ ಆದಾಗಿಂದ ಇವರು ಆವಾಗಿಂದನೂ ಬರ್ತಾ ಇದ್ದಾರೆ, ರಘು ಅಂತ. ಸೊ ಇವ್ರ ಹೆಸರು ತುಂಬ ಚೆನ್ನಾಗಿ ಮೇಕಪ್ ಮಾಡಿಕೊಡ್ತಾರೆ. ಅದೇ ಕೂಡ ಮೇಕಪ್ ಮಾಡಿಸ್ಕೊತಾ ಇದ್ದಾಳೆ. ಅವಳು after one month long gap ಆಯ್ತಲ್ಲ, ಸೊ ಸ್ವಲ್ಪ ಇರಿಟೇಷನ್ ಆಗ್ತಾ ಇದ್ದಾಳೆ ಅಂತ ಅನಿಸುತ್ತೆ. Because daily ಮನೇಲಿ ಸಮ್ಮರ್ ಹಾಲಿಡೇ ಇರೋದ್ರಿಂದ ಹತ್ತು ಗಂಟೆ ತನಕ ಮಲಗ್ತಿದ್ಲು ಪಾಪ. ಇವತ್ತು ಫೈವ್ ತರ್ಟಿಗೆ ಎಬ್ಬರಿಸಿ ಅವಳಿಗೆ ಸ್ನಾನ ಮಾಡಿಸಿ ಸೊ ಕರ್ಕೊಂಡು ಹೋದ್ನಲ್ವ, ಸ್ವಲ್ಪ ಮೂಡ್ ಅಪ್ಸೆಟ್ಟು. ಆಮೇಲೆ ಆಮೇಲೆ ಸರಿ ಹೋದ್ಲು. ಇನ್ನು ಅಪೂರ್ವ ಮ್ಯಾಮ್ಗೆ ಸೊ ಅಸೋಸಿಯೇಟ್ ಏನು ಮಾಡ್ತಾಯಿದ್ರು, ಡೈಲಾಗ್ಸ್ ಎಲ್ಲ ಓದ್ತಾಯಿದ್ರು, ಏನು ಸೀನ್ ಇದೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಹಾಯ್ ಮಾಡಿ ಅಂತ ಹೇಳಿದೆ, ಹಾಗಾಗಿ ಹಾಯ್ ಮಾಡ್ತಾ ಇದ್ದಾರೆ. ಸೊ ನನಗೆ ಅವರಿಬ್ಬರು ಹಾಯ್ ಮಾಡಿದ್ದಕ್ಕೆ ಒಂಥರ ಶೈ ಫೀಲ್ ಆಯಿತು. ಹಾಗಾಗಿ ನಾನು ಫುಲ್ಲು ನಾಚಿಕೆ ಆಗೋಯಿತು. ಅದಕ್ಕೆ ಅವರು ಮಾಡಿ ಮಾಡಿ ವಿಡಿಯೋ ಅಂತ ಹೇಳ್ತಾಯಿದ್ರು. ಸೊ ಅವ್ರದ್ದು ಏನು ಡೈಲಾಗ್ ಪೋರ್ಷನ್ ಇದೆ ಅದನ್ನೆಲ್ಲ ಓದ್ತಾಯಿದ್ರು.
ಹೌದಾ? ಇವಾಗ ನಾವು
ನಿನ್ ಬುಕ್ಸ್ ಎಂತ ಅಮ್ಮ?
ಹ್ಞೂ ಸರಿ, ನಮ್ಮ ಮಧ್ಯಾಹ್ನಕ್ಕೆ ಮಾಡ್ತೀನಿ ಬಿಡುವ.
ಅವಳಿಗೆ ಎಕ್ಸಾಮ್ ಬರೋಕ್ಕಾಗಲ್ಲ ಆಟ ಆಡೋಕ್ಕೆ. ಎಕ್ಸಾಮ್ ಓದ್ಕೋತಾಳೆ ಇವಾಗ ಅವಳು ತಾನೇ?
ಟಿಂಗ್ ಟಾಂಗ್. ಯಾರು ಯಾರಿರ್ಬೋದು?
ನನ್ನ ಫ್ರೆಂಡ್ ಅಂತ.
ಅಲ್ಲಿ ಲಾಕ್ ಲಾಕ್.
ಸೊ ಇನ್ನು ಇವತ್ತು ಆದ್ಯನ್ಗೆ ಆಟ ಆಡೋಕ್ಕೆ ಒಂದು ಫ್ರೆಂಡ್ ಸಿಕ್ಕಿದ್ಲು. ಅಂದರೆ ಆದ್ಯನ ಅಪ್ಪ ಪಾತ್ರ ಮಾಡ್ತಾರಲ್ಲ ಸುಂದರ, ಸೊ ಅವ್ರ ಮಗಳು ಇವರು. ತುಂಬ ಇಬ್ಬರು ಸೇರಿಕೊಂಡು ತರಲೆ ಮಾಡಿದ್ರು ಮಾಡಿದ್ರು ಅಷ್ಟು ತರಲೆ ಮಾಡಿದ್ರು, ಗಲಾಟೆ ಮಾಡ್ತಿದ್ರು. ಶೂಟಿಂಗ್ ನಡೀತಾ ಇದೆ, ಸೈಲೆಂಟಲ್ಲಿ ಇರಿ ಅಂದರೂ ಕೇಳಲ್ಲ ಮಕ್ಕಳು. ಒಬ್ರಿಗೆ ಒಬ್ಬರೇ ಇದ್ದಾಗ ಸೈಲೆಂಟಾಗಿರ್ತಾರೆ. ಸೊ ಈ ರೀತಿ ಯಾರಾದರೂ ಸಿಕ್ಬಿಟ್ರೆ ಸಾಕು, ಅವ್ರ ಆಟನೇ ಆಟ. ಸೊ ಇನ್ನು ಶೂಟಿಂಗ್ ಕೂಡ ಸ್ಟಾರ್ಟ್ ಆಯಿತು. ಫಸ್ಟ್ ಸೀನ್ ಆದ್ಯನ ಸ್ಟಾರ್ಟ್ ಆಗೋಷ್ಟರಲ್ಲಿ ಅರೌಂಡ್ ಟ್ವೆಲ್ ತರ್ಟಿನೇ ಆಗೋಗಿತ್ತು. ಸೊ ಇದು ಒಂಚೂರು ಕ್ಲಿಪ್ಪಿಂಗ್ನ ನಾನು ಹ್ಯಾಡ್ ಮಾಡಿದೆ. ಸೊ ವಾಯ್ಸ್ ಹಾಕೋಂಗಿಲ್ಲ, because telecast ಆದಮೇಲೆ ಹಾಕ್ಬೇಕಲ್ವ, ಹಾಗಾಗಿ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ. ಇನ್ನು ಅದು ಸೀನೆಲ್ಲ ಕಂಪ್ಲೀಟ್ ಆದಮೇಲೆ ಸೊ ಲಂಚ್ ಬ್ರೇಕ್ ಅಂತ ಬಿಟ್ಟರು ಟೂ ಓ ಕ್ಲಾಕ್ಗೆ.
ನಾವು ಆಚೆ ತುಂಬ ಬಿಸಿಲಿತ್ತು ಮತ್ತು ರಶ್ ಇತ್ತು, ಚೇರ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಸೊ ಒಳಗಡೆ ರೂಮ್ಗೆ ತೊಗೊಂಬಂದು ಊಟ ಮಾಡ್ತಾಯಿದ್ದೀವಿ. ನಾನು ಅನ್ನ ಮತ್ತು ಬೇಳೆ ಸಾರು ತಿಂತಾಯಿದ್ದೆ. ಆದ್ಯಗೆ ಮೊಸರನ್ನ ಬೇಕು ಅಂತ ಹೇಳಿದ್ಲು. ಸೊ ಹಾಗಾಗಿ ಅವಳಿಗೆ ಅನ್ನ ಮತ್ತು ಮೊಸರು ಹಾಕ್ಸ್ಕೊಂಬಂದು ಕೊಟ್ಟಿದ್ದೆ. ಇನ್ನು ಆಫ್ಟರ್ ಲಂಚ್ ಶೂಟ್ ಕೂಡ ಸ್ಟಾರ್ಟ್ ಆಯಿತು. ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು. ಯಪ್ಪ ಎಷ್ಟು ಸೆಕೆ ಅಂತ ಹೇಳಿದ್ರೆ ಅಷ್ಟು ಸೆಕೆ ಆಗ್ತಾಯಿತ್ತು. Because ಅಲ್ಲಿ ಕರೆಂಟ್ ಕೂಡ ಹೋಗಿತ್ತು. ಅಷ್ಟು ಗಾಳಿ ವಾತಾವರಣ ಎಲ್ಲ ಅಷ್ಟು ಚೆನ್ನಾಗಿದೆ, ಆದ್ರೂ ಸಖತ್ ಸೆಕೆ ಫ್ರೆಂಡ್ಸ್. ಸೆಕೆ ಅಂತ ಹೇಳಿದ್ರೆ ಅಷ್ಟು ಸೆಕೆ ಇತ್ತು. Because ಹೊರಗಡೆ ಕುತ್ಕೊಳ್ಳೋಣ ಅಂದರೆ ಇವಳು ಹೇಗೆ ಮಾಡ್ತಾಳೋ ಏನೋ ಎತ್ತ ಅಂತ ಹೇಳ್ಬಿಟ್ಟು ನಾನು ಶೂಟಿಂಗ್ ಅವಳದು ಸ್ಟಾರ್ಟ್ ಆದಾಗ ನಾನು ಅಲ್ಲೇ ಕೂತಿರ್ತೀನಿ, ಆಚೆನೇ ನೋಡ್ತಿರ್ತೀನಿ ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ನಾನಿದ್ರೆ ಅವಳಿಗೊಂಚೂರು ಧೈರ್ಯ ಅಲ್ವಾ, ಹಾಗಾಗಿನೇ. ಇನ್ನು ಶೂಟಿಂಗ್ ಮುಗೀತು, ಸೆವೆನ್ ಓ ಕ್ಲಾಕೆಲ್ಲ ಮುಗೀತು ಹೋಗಿ ಅಂತ ಹೇಳಿದ್ರು. ಸೊ ಆದ್ಯ ಅಂತೂ ನಮ್ಮ ತಂಗಿ ಮನೇಲಿ ಅಗೇರೆ ಅಲ್ವಾ, ಆನ್ the way please ಕರ್ಕೊಂಡೋಗು ಪಪ್ಪ ಅಂತ ಹೇಳ್ಬಿಟ್ಟು ಹಠ ಮಾಡಿ ಅಳ್ತಾ ಇದ್ಲು. ಸೊ ಆನ್ the way ಅಲ್ಲಿ ಒಂದು ಎಮ್ ಎಸ್ ಚಾಟ್ಸ್ ಅಂತ ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಚಾಟ್ಸು. ಸೊ ಅಲ್ಲಿ ಚಾಟ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ವಿ. ಅಲ್ಲಿ ಸಖತ್ತಾಗಿತ್ತು ಸೇವ್ಪುರಿ, ಫಾರ್ಟಿ ರುಪೀಸ್ ಒಂದು ಪ್ಲೇಟು. ಫುಲ್ಲು ಗಾಳಿ ಮಳೆ ಬರೋ ಥರ ಆಗ್ತಾಯಿತ್ತು. ಸೊ ಇನ್ನೊಂದು ಪ್ಲೇಟ್ ತಿನ್ನೋಣ ಅಂತ ಹೇಳಿದ್ರೆ ಮಳೆ ಬಂದುಬಿಡುತ್ತೆ, ಮಳೆಗೆ ಸಿಗಾಕೊಂತೀವಿ ಅಂತ ಹೇಳ್ಬಿಟ್ಟು ಸೊ ಒಂದು ಪ್ಲೇಟಲ್ಲಿ ನಾನು ಹಸ್ಬೆಂಡ್ ಇಬ್ಬರು ಶೇರ್ ಮಾಡ್ಕೊಂಡ್ವಿ. ಆದ್ಯನಿಗೆ ಬೇಡ ಅಂತ ಹೇಳಿದ್ಲು, ಅವಳು ಮಲಗ್ಬಿಟ್ಟಿದ್ಲು ಪಾಪ, ಹಾಗಾಗಿ ಏನು ಫೋರ್ಸ್ ಮಾಡೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ನಾವಿಬ್ಬರೇ ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ಅವಳಿಗೆ ಕೋಪ ಬೇರೆ ಇತ್ತು, because ಹಸ್ಬೆಂಡ್ನ ಕೇಳ್ತಾ ಇದ್ಲು, ಚಿಕ್ಕಿ ಮನೆ ಕರ್ಕೊಂಡೋಗು ಚಿಕ್ಕಿ ಮನೆ ಕರ್ಕೊಂಡೋಗು ಅಂತ. ಅವರೂ ಹೋಳಿಗೆ ಎಲ್ಲ ಮಾಡಿ ನಮಗೋಸ್ಕರ ವೆಯ್ಟ್ ಮಾಡ್ತಿದ್ರು, ಊಟಕ್ಕೆ ಇಲ್ಲೇ ಬನ್ನಿ ಅಂತ. ಸೊ ನಾನು ಕೇಳಿದ್ರೆ ಹೇಳ್ಬಿಟ್ಟಿದ್ದೆ ಮಳೆ ಬರೋ ಥರ ಇದೆ, ಬೇಗ ಹೋಗಿ ಮನೆ ಸೇರ್ಕೊಳ್ಳೋಣ ಅಂತ ಹೇಳಿದ್ರೆ ಅಲ್ಲಿಗೆ ಬೇರೆ ಹೋಗಿ ಹೋಗಬೇಕು ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಬೈತಾಯಿದ್ರು. ಸೊ ನಾವಿನ್ನೇನು ನಾಗರಬಾವಿಗೆ ಹೋಗೋಷ್ಟರಲ್ಲಿ ಫುಲ್ಲು ಜೋರು ಮಳೆ ಫ್ರೆಂಡ್ಸ್. ಇದು ಲೈಟಾಗಿ ಅದಾದಮೇಲೆ ಇನ್ನೂ ಜೋರು ಮಳೆ ಬಿತ್ತು. ಸೊ ಎಷ್ಟು ಮಳೆ ಅಂತ ಹೇಳಿದ್ರೆ ನಮಗೆ ಒಳಗಡೆ ಎಲ್ಲ ನೀರು ಬಂದು ಫುಲ್ಲು ನೋಡಿ ಎಷ್ಟು ವೆಟ್ಟಾಗೋಗ್ಬಿಟ್ಟಿದ್ದೀನಿ. ಈ ಕಡೆ ಆದ್ಯ ಪಾಪ ಮಲಗಿಸ್ಕೊಂಡಿದ್ದೆ. ಸೊ ಫುಲ್ಲು ನೆಂದೋದ್ಲು ತಲೆ ಎಲ್ಲ. ಸೊ ನಿಜ ಹೇಳ್ತೀನಿ, ಈ ಮಳೆಗಾಲದಲ್ಲಿ ತುಂಬ ಅಂದರೆ ತುಂಬ ಡೇಂಜರು. ನಾವೇನಿದ್ರೆ ಓಕೆ, ಬಟ್ ಮಕ್ಕಳಿದ್ದಾಗಂತೂ ಸೊ ಆಟೋದಲ್ಲಿ ತುಂಬ ಕಷ್ಟ ಆಗುತ್ತೆ. ಸೊ ಅಲ್ಲಿ ನನ್ನ ತಂಗಿ ಮನೆಗೆ ಹೋಗ್ಬೇಕಾದ್ರೆ ಓಲಾ ಕೂಡ ಬುಕ್ ಮಾಡ್ತಾಯಿದ್ದೀವಿ, ಊಬರ್ ಕೂಡ ಬುಕ್ ಮಾಡ್ತಾಯಿದ್ವಿ, ಯಾವುದೂ ತೊಗೊಳ್ಲಿಲ್ಲ. ಆಮೇಲೆ ಮಳೆದಲ್ಲೇ ಸ್ವಲ್ಪ ದೂರ ಬಂದ್ವಿ. ಅದಾದಮೇಲೆ ಆಟೋ ಸ್ಟ್ರಕ್ ಆಗಿಬಿಡ್ತು. ಅಂದರೆ ಈ ಹಳ್ಳದಲ್ಲೆಲ್ಲ ಓಡಿಸಿದ್ರಲ್ವ, ಸೊ ಮಳೆ ನೀರು ಏನಾಯಿತು, ಬ್ಯಾಟ್ರಿ ಒಳಗಡೆ ಹೋಗ್ಬಿಡ್ತು, ಆಟೋ ಆಫ್ ಆಗಿಬಿಡ್ತು ಅಷ್ಟೊತ್ತಿನಲ್ಲಿ, around eight forty five nine o'clock ಅನಿಸುತ್ತೆ. ಸೊ ಅದಾದಮೇಲೆ ಏನಾಯಿತು, ಆಟೋ ನಿಂತ್ಬಿಡ್ತು, ಹೋಗ್ತಾರೆ, ಸ್ಟಾರ್ಟೇ ಆಗ್ತಾಯಿಲ್ಲ ಆಟೋ. ಪಾಪ ಯಾರೋ ಆಟೋ ಡ್ರೈವರ್ ಒಬ್ಬರು ಬಂದು ಹಿಂದೆಯಿಂದ ಪುಷ್ ಮಾಡಿ ಅದಾದಮೇಲೆ ಸ್ಟಾರ್ಟ್ ಮಾಡಿಕೊಟ್ರು. ಸೊ ನಿನ್ನೆ ಅಂತೂ ನಮ್ಮ ಪರಿಸ್ಥಿತಿ ಯಾರಿಗೂ ಬೇಡ, ಅಷ್ಟು ಚಿಂತಾಜನಕ ಆಗೋಗ್ಬಿಟ್ಟಿತ್ತು.
ಸೊ ಹಸ್ಬೆಂಡ್ ಫುಲ್ಲು ನೆಂದೋಗ್ತಾ ಇದೆಯಾ, ಎದ್ದೇಳು ಮಗನೇ, ಕುತ್ಕೋ ಕುತ್ಕೋ ಅಂತ ಹೇಳ್ತಾ ಇದ್ಲು. ಪಾಪ ಅವಳಿಗಂತೂ ಫುಲ್ಲು ಟಯರ್ಡು, ನಿದ್ದೆ. ಸೊ ಅವಳು ಕುತ್ಕೊಂಡೇ ಇಲ್ಲ. ಅದಾದಮೇಲೆ ಫೈನ್ ಟೆನ್ ಓ ಕ್ಲಾಕ್ ಆಗಿತ್ತು. ಆವಾಗ ಸುಷ್ಮನ್ ಮನೆ, ಅಂದರೆ ನನ್ನ ತಂಗಿ ಮನೆಗೆ ಬಂದ್ವಿ. ಪಾಪ ಅವಳಿಗೂ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ತಲೆ ಎಲ್ಲ ಒರೆಸಿ, ಸೊ ನನಗೂ ಬೇರೆ ಡ್ರೆಸ್ ಕೊಟ್ಟು ಹಾಕ್ಕೊಂಡ್ವಿ. ಸೊ ಡ್ರೆಸ್ ಚೇಂಜ್ ಮಾಡಿದ್ಮೇಲೆ ಸ್ವಲ್ಪ ನಮಗೆ ಕೂಲ್ ಅಂತ ಅನಿಸ್ತು ಚಳಿಗೆ. ಸೊ ಅಷ್ಟು ಕಷ್ಟ ಆಯಿತು. ಅದಾದಮೇಲೆ ಎಲ್ಲರೂ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡು, ಸೊ ಹೋಳ್ಗೆ ಮಾಡಿದ್ರು ಅಂತ ಹೇಳಿದ್ನಲ್ವ, ಸೊ ಹೋಳ್ಗೆ ಊಟ ಮಾಡಿ ನಮ್ಮಪ್ಪ ನಮ್ಮಮ್ಮನೂ ಕೂಡ ಬಂದಿದ್ದರು. ಗೊತ್ತಿರಲಿಲ್ಲ ನನಗೆ ನಮ್ಮಪ್ಪ ನಮ್ಮಮ್ಮ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿನೇ ಹೋಳ್ಗೆ ಮಾಡಿಸಿದ್ದು. ನನ್ನ ತಂಗಿಗೇನು ಹೋಳ್ಗೆ ಮಾಡೋಕ್ಕೆ ಬರೋದಿಲ್ಲ. ಸೊ ನೋಡಿ, ಅಮ್ಮ ಪಾಪ ಹೋಳ್ಗೆ ಎಲ್ಲ ಮಾಡ್ತಾಯಿದ್ದಾರೆ. ನಾವು ಬರ್ತೀನಿ ಅಂತ ಹೇಳಿದ್ಲಲ್ವ ನನ್ನ ತಂಗಿ, ಸೊ ಹಾಗಾಗಿ ಬೇಗ ಬೇಗ ಸುಟ್ಟು ಊಟ ಮಾಡ್ಕೊಂಡು ಅಲ್ಲಿಂದ.